ಎರಡು ವರ್ಷ ಆಯಿತು ನಿಮ್ಮ ಸರ್ಕಾರ ಬಂದು, ನಿಮ್ಮ ಯೋಜನೆಗಳನ್ನು ನೀವು ಹೇಳಿ. ನೀವು ದಿನ ಎದ್ರೆ ನಮ್ಮ ಕ್ಷೇತ್ರದ ಶಾಸಕರು ಇಪ್ಪತ್ತು ವರ್ಷದ ರಾಜಕೀಯ ಅನುಭವ ಇರುವಂತ ರಾಜ್ಯದ ಹೋರಾಟಗಾರ ಸುನೀಲ್ ಕುಮಾರ್ ಹೆಸರನ್ನು ನೀವು ಮೀಡಿಯಾದಲ್ಲಿ ಹೇಳ್ತೀರಿ. ಮೀಡಿಯಾಗಳಿಗೆ ಕೂಡ ಟಿ ಆರ್ ಪಿ ಸಿಗ್ತದಂತ ನೀವು ಏನು ಕೊಟ್ಟರು ಬರ್ತೀರಿ. ಬಸ್ ಸ್ಟ್ಯಾಂಡ್ ಗಿರಾಕಿಗಳು ಸುಳ್ಳುಗಳನ್ನು ಕೊಟ್ಟರೆ ನೀವು ಬರಿತೀರಿ. ನಮ್ಮ ವಿರೋಧ ಇದೆ ಇದಕ್ಕೆ, ನಮಗೂ ಕೂಡ ಕೊಡಕ್ಕೆ ಬರುತ್ತೆ. ನಿಮ್ಮ ವಿರುದ್ಧ ನಿಲ್ಲಕ್ಕೆ ನಮ್ಮ ಹತ್ರ ಕೂಡ ಸಾವಿರಾರು ಯುವಕರಿದ್ದಾರೆ. ನಮ್ಮನ್ನು ಏನು ಅಲ್ಲಾಡ್ಸಕ್ಕೆ ನಿಮ್ಗೆ ಸಾಧ್ಯ ಇಲ್ಲ. ನಮ್ದು ಕೂಡ ಸರ್ಕಾರ ಇತ್ತು ಹಿಂದೆ, ಯಾವುದೇ ಕಾಂಗ್ರೆಸ್ ಒಬ್ಬ ಸದಸ್ಯನಿಗೆ ನಾವು ಅನ್ಯಾಯ ಮಾಡಲಿಲ್ಲ. ನಾವು ರಾಜಕೀಯವನ್ನು ರಾಜಕೀಯವಾಗಿಯೇ ನೋಡಿದ್ದೇವೆ, ಅಭಿವೃದ್ಧಿಯನ್ನು ಅಭಿವೃದ್ಧಿಯಾಗಿ ನೋಡಿದ್ದೇವೆ. ನಾವು ಸುನೀಲ್ ಕುಮಾರ್ ಅಥವಾ ಈ ಜಿಲ್ಲೆಯ ಯಾವುದೇ ಸದಾ ಎಂ ಎಲ್ ಎ ಇರ್ಬೋದು, ಒಬ್ಬ ಕಾಂಗ್ರೆಸ್ನ ಮನೆಯ ಮುಂದೆ ಕಾಂಕ್ರೀಟ್ ರೋಡ್ ಬೇಡ ಅಂತ ಹೇಳಿದ್ದೇವಾ? ನೀವು ಮೀಡಿಯಾದವ್ರು ಹೇಳಿ, ಕಾಂಗ್ರೆಸ್ ವ್ಯಕ್ತಿ ಇದ್ದಾನೆ ಇಲ್ಲಿ ಕಾಂಕ್ರೀಟ್ ರೋಡ್ ಬೇಡ ಅಂತ ಹೇಳಿದ್ದೇವಾ? ಇಲ್ಲಿ ಬಂದ ಬಂಧುಗಳಿದ್ದಾರೆ, ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಕಾಂಗ್ರೆಸ್ ಮುಖಂಡರಿದ್ದಾರೆ. ನಾವು ಅವ್ರ ಮನೆಯನ್ನು ಬಿಟ್ಟು ನಾವು ಯಾವುದಾದ್ರೂ ರಸ್ತೆಯನ್ನು ಮಾಡಿದೇವಾ? ನೀರಾವರಿ ಯೋಜನೆಗಳನ್ನು ಮಾಡಿದೇವಾ? ಟಾರ್ ರೋಡ್ಗಳನ್ನು ಹಾಕಿದೇವಾ? ಏನಾದ್ರು ಮಾಡಿದೇವಾ? ರಾಜಕೀಯವನ್ನು ರಾಜಕೀಯವಾಗಿ ಮಾಡುವುದನ್ನು ಕಲಿಯಿರಿ. ನಿಮಗೆ ಮೊನ್ನೆ ಇದ್ದ ಕಾಂಗ್ರೆಸ್ನವರಿಗೆ ನಿಮ್ಮ ಈ ಬೊಗಳು ಹೊಗಳು ಭಟ್ಟರಿಂದ ನಿಮ್ಮ ಮತ ಶೇಕಡ ಮೂವತ್ತರಷ್ಟು ಇಳಿದಿದೆ. ಕಾರ್ಕಳದಲ್ಲಿ ನಿಮ್ಮ ಮತ ನಿಮ್ಮ ನೀತಿಯಿಂದ, ನಿಮ್ಮ ಈ ದ್ರೋಹಿತನದಿಂದ, ನಿಮ್ಮ ಈ ಬಂಡತನದಿಂದ, ನಿಮ್ಮಲ್ಲಿ ಇಲ್ಲದಂತ ನಾಯಕತ್ವದಿಂದ ನಿಮ್ಮ ಮತ ಇವತ್ತು ಚುನಾವಣೆ ಆದ್ರೆ ನಿಮಗೆ ಇಡಗಂಟಿ ಇಲ್ಲದ ಪರಿಸ್ಥಿತಿಗೆ ನೀವು ಹೋಗಿದ್ದೀರಿ. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ರಾಜಕೀಯವನ್ನು ರಾಜಕೀಯವಾಗಿ ಮಾಡಿ. ನೀವು ಯಾರನ್ನೋ ಉದ್ದೇಶಪಟ್ಟು ಟಾರ್ಗೆಟ್ ಮಾಡಿ ಬಿಜೆಪಿಯವರು ಟೆಂಪ ಸಾಲ ಮೂಲ ಮಾಡಿ ಟೆಂಪ ತಗೊಂಡು ವ್ಯವಹಾರ ಮಾಡ್ತಾರೆ, ಹೊಯ್ಗೆ ಸಾಕ್ತಾರೆ, ಕಲ್ಲು ಸಾಕ್ತಾರೆ, ನಮ್ಮ ಸಂಸಾರವನ್ನು ನಡೆಸ್ತಾರೆ. ಅವರನ್ನು ನೀವು ಈ ತಾಲೂಕು ಆಫೀಸಿನ ಎದುರು ಇಪ್ಪತ್ತು ದಿನಗಳ ಕಾಲ ನಿಲ್ಲಿಸಿದ್ದೀರಿ. ಆ ಕುಟುಂಬಗಳು ನಿಮಗೆ ಕಣ್ಣೀರಿಟ್ಟಿದ್ದಾವೆ. ನೀವು ಕಣ್ಣೀರಿನ ಶಾಪದಲ್ಲಿ ಸಾಯ್ತಾ ಇದ್ದೀರಿ. ಮುಂದೊಂದು ದಿನ ನೆನ್ಪಿಟ್ಕೊಳ್ಳಿ. ನಿಮ್ಮ ನಿಮ್ಮ ಮುಖ್ಯಮಂತ್ರಿ ಯಾರು? ಸಿದ್ದರಾಮಯ್ಯ. ಮೋಸ, ಬಂಡತನ. ಈ ದೇಶದಲ್ಲಿ ಅತ್ಯಂತ ಶ್ರೀಮಂತರ ಪಟ್ಟಿಯಲ್ಲಿ ಸಿದ್ದರಾಮಯ್ಯ ಇದ್ದಾನೆ. ನಾನು ಒಂದೇ ಒಂದು ಹಗರಣ ಮಾಡಿಲ್ಲ ಅಂದರೆ ಒಬ್ಬ ಕೇವಲ ಜನ ಮುಖ್ಯಮಂತ್ರಿಯಾಗಿ ಸಾವಿರಾರು ಕೋಟಿಗಳನ್ನು ಮಾಡಿದ್ದಾರೆ ಅಂದ್ರೆ ನಿಮ್ಮ ಹಗರಣ ಎಲ್ಲಿ ಹೋಯ್ತು? ನೀವು ಇವತ್ತಿಗೂ ಮಾಡ್ತಾ ಇರುವ ಹಗರಣ ಯಾವುದು? ಮೂಡಾದಲ್ಲಿ ನಿಮ್ಮ ಮನೆಗೆ ಕೊಡ್ತಾ ಇದ್ರಿ, ಜನರಿಗೆ ಕೊಡ್ತಾ ಇಲ್ಲ. ನೀವು ಅಧಿಕಾರವನ್ನು ಬಿಟ್ಟು ತೊಲಗುವುದಿಲ್ಲ. ನಿಮ್ಮ ಮೇಲೆ ಆಪಾದನೆಗಳು ಎಷ್ಟು? ನಿಮ್ಮ ಚೇಲಗಳು ತಾಲೂಕು ತಾಲೂಕುಗಳಲ್ಲಿ ಆ ಅಣಬೆ ತರನ್ನ ತಲೆ ಎತ್ತಿದ್ದಾರೆ. ಎಲ್ಲರೂ ನಾಯಕರು, ಎಲ್ಲರೂ ಮೀಡಿಯಾಕ್ಕೆ ಹೇಳಿಕೆ ಕೊಡುದು, ಬಸ್ ಸ್ಟ್ಯಾಂಡಿನ ಗಿರಾಕಿಗಳು ಬಂದು ಮೀಡಿಯಾ ಕೊಡುದು. ನಾವು ಕೂಡ ವಕ್ತಾರರಾಗಿದ್ದೇವೆ ಜಿಲ್ಲೆಯದ್ದು. ನಾವು ರಾಜಗಾಂಭೀರ್ಯದಿಂದ ಸ್ಟೇಟ್ಮೆಂಟ್ ಅನ್ನು ಕೊಡ್ತೇವೆ. ಒಂದು ಸ್ಟೇಟ್ಮೆಂಟ್ ಹೇಳಿಕೆಗೆ ಗಂಭೀರತೆ ಇರಬೇಕು, ನಡೆದರೆ ಆನೆಯಂತೆ ಇರಬೇಕು, ಇವರು ನಾಯಿಯಂತೆ ಬೊಗಳುವುದಲ್ಲ.
ನಮಗೂ ಕೂಡ ಬರುತ್ತೆ, ನಮ್ಮಲ್ಲಿ ಕೂಡ ಮೀಡಿಯಾ ಇದೆ, ನಮ್ಮಲ್ಲಿ ಕೂಡ ನಮ್ಮಲ್ಲಿ ಕೂಡ ಮೀಡಿಯಾ ಇದೆ, ನಮಗೂ ಕೂಡ ದಿನಾ ಪ್ರೆಸ್ ಮೀಟ್ ಮಾಡೋಕೆ ಬರುತ್ತೆ, ನಮ್ಮಲ್ಲಿ ಕೂಡ ಎಲ್ಲ ಶಕ್ತಿ ಇದೆ, ನಮ್ಮ ಹತ್ರ ಯುವಕರಿದ್ದಾರೆ, ಮಹಿಳೆಯರಿದ್ದಾರೆ. ಈ ತಾಲೂಕಿನಲ್ಲಿ ಇಪ್ಪತ್ತು ವರ್ಷದ ಸಾಧನೆ ಮಾಡಿದ ಅನುಭವ ಇದೆ. ನಮಗೆ ಮೀಡಿಯಾದಲ್ಲಿ ಕೊಡಕ್ಕೆ ಬರೋದಿಲ್ವಾ? ಅಥವಾ ನಿಮಗೆ ನಾವು ಭಯಪಟ್ಟುಕೊಂಡಿದ್ದೇವಾ? ಮೊನ್ನೆ ಮೊನ್ನೆ ಬಂದವರು ನೀವು, ಎಷ್ಟೋ ವರ್ಷ ನಿಮ್ಮ ಅಡ್ರೆಸ್ ಇಲ್ಲ. ಮೊನ್ನೆ ಬಂದವರು ಎರಡು ವರ್ಷದಲ್ಲಿ ಒಂದೇ ಒಂದು ಸಾಧನೆ ಮಾಡಲಿಲ್ಲ, ಒಂದು ಕಿಂಡಿ ಅಣೆಕಟ್ಟಿಲ್ಲ, ಒಂದು ಕಾಂಕ್ರೀಟ್ ರೋಡ್ ಇಲ್ಲ, ಒಂದು ಯಾವುದೇ ಹೈವೇ ಮಾಡಿಲ್ಲ. ನೀವು ಏನೋ ಮಾಡದೆ ಬೊಗಳ್ತಾ ಇದ್ದೀರಿ ಅಲ್ಲ, ನಾಚಿಕೆ ಆಗುದಿಲ್ಲ ನಿಮಗೆ? ನಾವು ಮಾತಾಡುದಿಲ್ಲ ಅಂದ್ರೆ ನೀವು ಮಾತಾಡ್ತಾನೆ ಇದ್ದೀರಿ. ನಮಗೂ ಕೂಡ ಬರುತ್ತೆ. ನಮ್ಮಲ್ಲಿ ನಿಮ್ಮ ವಿರುದ್ಧ ಹೋರಾಟ ಮಾಡೋಕೆ ಸಾವಿರ ಸಾವಿರಾರು ಯುವಕರ ತಂಡ ನಮ್ಮಲ್ಲಿ ರೆಡಿ ಇದೆ. ಆದ್ರೆ ನಾವೇ ನಿಲ್ಸಿದ್ದೇವೆ. ಬಹಳ ಬೇಗ ಬೇಡ, ಇಷ್ಟು ಬೇಗ ಹೋರಾಟ ಬೇಡ, ಇವರು ಬೊಗಳ್ತಾನೆ ಇರಲಿ. ನಮಗೆ ಇನ್ನೂ ಅಧಿಕಾರ ಇವರು ಸಿದ್ದರಾಮಯ್ಯ ಹೆಂಗು ಬಿಡುವುದಿಲ್ಲ, ಡಿ ಕೆ she ಕಸ್ಕೊಳ್ತೆ ಬಿಡುವುದಿಲ್ಲ. ಇವರೆಲ್ಲ ಒತ್ತಡದಲ್ಲಿ ನಾವು ರೆಡಿಯಾಗಿರೋಣ, ಮುಂದಿನ ಚುನಾವಣೆಯಲ್ಲಿ ಇವ್ರನ್ನ ಮಕಡೆ ಮಲಸಿ ಬಿಡುವ ಅಂತ ನಾವು ಇದ್ದೇವೆ. ಅದರ ಅರ್ಥ ನಮ್ಗೆ ಶಕ್ತಿ ಕುಂದಿದೆ ಅಂತಲ್ಲ. ನಮ್ಮ ಶಾಸಕರ ಸಾಧನೆ ಏನ್ರಿ? ಪ್ರತಿಯೊಬ್ಬ ಮಹಿಳೆ ಇಲ್ಲಿ ಕೂತಿದ್ದಾರೆ, ಅಲ್ಲಿ ತಾಯಂದಿರು ಕೂತಿದ್ದಾರೆ, ಇಲ್ಲಿ ಯುವಕರು ಕೂತಿದ್ದಾರೆ. ನಮ್ಮ ಶಾಸಕರ ಸಾಧನೆ ಏನು? ಇಡೀ ರಾಜ್ಯದಲ್ಲಿ ಮಾದರಿ ಶಾಸಕ ಸುನೀಲ್ ಕುಮಾರ್. ನಾನೇನು ಹೊಗಳುವುದಿಲ್ಲ, ನನಗೇನು ಸುನೀಲ್ ಕುಮಾರ್ ಅಗತ್ಯ ಇಲ್ಲ. ನಾನು ಇವತ್ತು ಪಕ್ಷದಲ್ಲಿ ಇರ್ಬೋದು, ಇಲ್ಲೇ ಇರ್ಬೋದು, ನಾಳೆ ಮತ್ತೊಬ್ಬ ಬರ್ಬೋದು. ಆದ್ರೆ ಒಬ್ಬ ಶಾಸಕನ ಕ್ರಿಯಾಶೀಲತೆಯನ್ನು ನಾವು ಹೊಗಳಬೇಕು. ಇವತ್ತು ನಾನು ಈ ಪಕ್ಷದಲ್ಲಿ ಇದ್ದೇನೆ, ನಾಳೆ ಹೇಳಲಿಕ್ಕಾಗುದಿಲ್ಲ. ಇವತ್ತಿದ್ದ ಮನುಷ್ಯ ನಾಳೆ ಇರ್ಲಿಕ್ಕಾಗುದಿಲ್ಲ. ನಿಲ್ಲಿ ನಿಲ್ಲಿ, ಒಂದ್ ನಿಮಿಷ ಒಂದ್ ನಿಮಿಷ, ಅರ್ಥ ಅರ್ಥ ಮಾಡ್ಕೊಳ್ಳಿ. ನೋಡಿ, ಒಬ್ಬ ಮನುಷ್ಯ ಇಲ್ಲಿ ಹೇಳಿ ಇಲ್ಲಿ ಹೇಳಿ, ನಾವು ಬೇರೆ ಪಕ್ಷಕ್ಕೆ ಹೋಗ್ತೇವೆ ಅಂತ ಹೇಳಿದಲ್ಲ, ನೀವು ಗಂಭೀರವಾಗಿ ತಪ್ಪು ತಿಳ್ಕೊಬೇಡಿ. ಒಬ್ಬ ವ್ಯಕ್ತಿ ನಾಯಕನಾಗಿ ನನ್ನ ಜಾಗಕ್ಕೆ ನನ್ನ ಜಾಗಕ್ಕೆ ಇನ್ನೊಬ್ಬ ಬರುವುದಾದ್ರೆ ಅವನಿಗೆ ನಾನು ಅವಕಾಶ ಕೊಡ್ತೇನೆ, ಕೇಳ್ಕೊಳ್ಳಿ. ನನ್ನ ಜಾಗದಲ್ಲಿ ಇನ್ನೊಬ್ಬ ನಾಯಕ ಹುಟ್ಟಿ ಬರುವುದಾದ್ರೆ ನಾನು ಬಿಟ್ಟು ಕೊಡ್ತೇನೆ ನನ್ನ ಸ್ಥಾನವನ್ನು. ಭಾರತೀಯ ಜನತಾ ಪಕ್ಷ ನನಗೆ ಕಾಯಂ, ಅದು ತಾಯಿ ಪಕ್ಷ, ಅದು ಇದ್ದೇ ಇರ್ತದೆ. ನೀವು ಗಡಿಬಿಡಿ ಮಾಡಬೇಡಿ, ಯಾವುದಕ್ಕೂ ಅರ್ಜೆಂಟ್ ಮಾಡಬೇಡಿ. ಯಾಕಂದ್ರೆ ನಮ್ಮ ಶಾಸಕರು ಒಂದೇ ಒಂದು ಒಂದೇ ಒಂದು ಮಾತು, ಒಂದೇ ಒಂದು ಒಂದು ಹಾ ಬೋಲೋ ಭಾರತ್ ಮಾತಾ ಕಿ. ಎಚ್ಚರ ಇರ್ಬೇಕು ನಾವು ಯಾವಾಗಲೂ. ಗಮ್ಮತ್ತು ನಗೆ ಪಾಟ್ಲಿಗೆ ಹೋದ್ರೆ ಮತ್ತೆ ನಮ್ಮ ಇದರ ಸ್ಪಿರಿಟ್ ಕಮ್ಮಿ ಆಗ್ಬಾರ್ದು. ನಮ್ಮ ಶಾಸಕರು ಈ ತಾಲೂಕಿನಲ್ಲಿ ನೂರಾರು ಕಿಂಡಿ ಅಣೆಕಟ್ಟು ಮಾಡಿದ್ರು. ಆ ಕಿಂಡಿ ಅಣೆಕಟ್ಟಿಗೆ ಈ ಸರ್ಕಾರ ಬಂದ ಮೇಲೆ ಹಲಗೆ ಯಾವಾಗ ಹಾಕ್ಬೇಕಂತ ಗೊತ್ತಿಲ್ಲ, ಆ ನೀರು ನಿಲ್ಲಿಸುವ ಹಲಗೆ ಯಾವಾಗ ಅಳವಡಿಸ್ಬೇಕಂತ ಇವ್ರಿಗೆ ಗೊತ್ತಿಲ್ಲ. ಏನ್ರಿ ಪಕ್ಷ ಇದು? ಏನ್ ಆಡಳಿತ, ಏನು ಜಿಲ್ಲಾಡಳಿತ? ಯಾರು ನೋಡಿದ್ರು ಕಾಂಗ್ರೆಸ್ನವರು ತಹಸೀಲ್ದಾರಿಗೆ ಫೋನ್ ಮಾಡ್ತಾರೆ, ತೋಟಗಾರಿಕೆ ಫೋನ್ ಮಾಡ್ತಾರೆ, ಅಲ್ಲಿ ಪಿ ಇ ಓಗೆ ಫೋನ್ ಮಾಡ್ತಾರೆ, ಎಲ್ಲರೂ ಫೋನ್. ಯಾಕಂದ್ರೆ ನಾವು ಮೇ ಯಾವುದು ದೊಡ್ಡ ಅಮೆರಿಕನ್ ಟ್ರಂಪ್ ಅಧ್ಯಕ್ಷರ ಇದು? ಏನ್ರಿ ಇದು ಕತೆ?
ಯಾವುದೇ ಅಭಿವೃದ್ಧಿ ಇಲ್ಲ. ಎಲ್ಲರೂ ಫೋನ್ ಮಾಡುದು, ಅಲ್ಲಿ ಹೊಯ್ಗೆ ಹೋದ್ರು ಒಂದು ಹೊಳೆಯಲ್ಲಿ ಹೊಯ್ಗೆ ತೆಗೆದ್ರೆ, ಒಂದು ಹೊಳೆಯಲ್ಲಿ ಹೊಯ್ಗೆ ತೆಗೆದ್ರೆ ಆ ಭಾಗದಲ್ಲಿ ಬಿಜೆಪಿ ಅವರು, ಈ ಭಾಗದಲ್ಲಿ ಕಾಂಗ್ರೆಸ್ನವರು. ಇವರ ಆಡಳಿತ ಹೆಂಗಂದ್ರೆ ಬಿಜೆಪಿ ಅವ್ರ ಮೇಲೆ ಕೇಸ್, ಕಾಂಗ್ರೆಸ್ನವ್ರು ಹೊಯ್ಗೆ ಖಾಲಿ, ಹೊಳೆ ಹೊಯ್ಗೆ ಖಾಲಿ. ಯಾರ್ರೀ ಮುಟ್ಟಾಳ್ರು? ಯಾರು ಮುಟ್ಟಾಳ್ರು? ಅಧಿಕಾರಿಗಳು ಮುಟ್ಟಾಳ್ರ? ಈ ಸರ್ಕಾರ ಮುಟ್ಟಾಳ್ರ? ಇಲ್ಲಿ ಯಾರು ಮುಟ್ಟಾಳ್ರು? ಒಂದೇ ಹೊಳೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಸಾಲ ಮಾಡಿ ಶೂಲ ಮಾಡಿ ವ್ಯವಹಾರ ಮಾಡುವ ಒಂದು ಕತೆ ಏನ್ರಿ? ಬದುಕುದು ಬೇಡವಾ? ಜನ ಬದುಕುದು ಬೇಡ? ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅಧಿಕಾರ ಬಂದ್ರ ಮೇಲೆ ಸಾವಿರಾರು ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು. ನಮ್ಮ ಭಾಗದಲ್ಲಿ ಸಾವಿರಾರು ರೈತರಿಗೆ ಅನ್ಯಾಯ ಆಗಿದೆ. ನಮ್ಮ ಆ ಕಿಂಡಿ ಅಣೆಕಟ್ಟಿಗೆ ಹಲಗೆ ಹಾಕೋರಿಲ್ಲ. ನೀರೆಲ್ಲ ಹರಿದ ಮೇಲೆ ಇವರು ಹೊಳೆಯಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ತಾರೆ. ಕಾಂಗ್ರೆಸ್ನವರು ಡ್ಯಾನ್ಸ್, ಹೊಳೆಯಲ್ಲಿ ನೀರಿಲ್ಲ, ನೀವು ಡ್ಯಾಮ್ ಎಲ್ಲಿ ಮಾಡಿದಿರಿ? ನಿಮಗೆ ಯಾವ ಕಾಲದಲ್ಲಿ ನೀರು ನಿಲ್ಲಿಸ್ಬೇಕಂತ ಗೊತ್ತಿಲ್ಲ ರೀ. ನೀವು ಮಾಡಿದ ಡ್ಯಾಮಿನ ಇಟ್ಕೊಳ್ಳೋಕೆ ಬರೋದಿಲ್ಲ. ರಾಜ್ಯ ಸರ್ಕಾರದಿಂದ ಅನುದಾನವೇ ಬರ್ತಾ ಇಲ್ಲ. ನೀವು ಸುನೀಲ್ ಕುಮಾರ್ ಮಾಡಿದಂಥ ರಸ್ತೆಯ ಲೈಟ್ ಕಂಬ ಅದು ಮೋರಿ ನಾವು ಡಿವೈಡರ್ ಮಾಡಿದ್ದಕ್ಕೆ ಸುಣ್ಣ ಕೊಟ್ಟು ನೀವೇ ಮಾಡಿದಂತ ಪೋಸ್ಟ್ ಕೊಡ್ತೀರಲ್ಲ ರೀ, ನಾಚಿಕೆ ಆಗೋದಿಲ್ವ ನಿಮಗೆ? ನಿಮ್ಮ ನಾಳೆಯಿಂದ ನಾಳೆ ಪ್ರೆಸ್ ಮೀಟ್ ಮಾಡ್ರಿ. ನಾಳೆ ಕಾಂಗ್ರೆಸ್ನವರಿಗೆ ನಾನು ಆಗ್ರಹ ಮಾಡ್ತೇನೆ, ಈ ವೇದಿಕೆಯಿಂದ ನಾನು ಆಗ್ರಹ ಮಾಡ್ತೇನೆ, ಎರಡು ವರ್ಷದಲ್ಲಿ ನೀವು ಮಾಡಿದಂಥ ಕಾಮಗಾರಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿ ಮಾಧ್ಯಮದ ಮುಂದೆ. ನಿಮ್ಮ ತಾಕತ್ತಿದ್ರೆ ಬಿಡುಗಡೆ ಮಾಡಿ. ಯಾರ್ಯಾರು ಏನೇನು ಸ್ಟೇಟ್ಮೆಂಟ್ ಕೊಡೋದು ಶಾಸಕರಿಗೆ ಘನತೆ ಗೌರವ ಇರ್ತದೆ. ಮಾಡಿದ ಕೆಲಸಕ್ಕೆ ಜನ ಮರ್ತ ಬಿಡುವುದಿಲ್ಲ. ನಿಮ್ಮ ತರ ಎಲ್ಲರಿಗುಂಟು ಅಂತ ಚುನಾವಣೆಗೆ ಹೇಳಿ ಎರಡು ಸಾವಿರ ಕೊಡ್ತೇನೆ ಅಂತ ಬೇಡಿ ಬಂದ ಸರ್ಕಾರಗಳಲ್ಲ ನಮ್ದು. ನರೇಂದ್ರ ಮೋದಿ ಅವರ ಸರ್ಕಾರ ಎಲ್ಲರಿಗೂ ಕೊಡ್ತಾ ಇದೆ. ನಮ್ದು ಬಜೆಟ್ಗಳು ನಿಮ್ಮ ತರ ಅಲ್ಲ. ಒಂದು ಲಕ್ಷ ಕೋಟಿ ಸಾಲ ಸುರಿಗೆ ಮಾಡಿ ಮತ್ತೆ ಬಜೆಟ್ ಮಂಡನೆ ಮಾಡುದು. ಸಾಲದ ಬ ದುಡ್ಡು ಬಂದ್ರೆ ಕೊಡುವುದಲ್ಲ, ನಮ್ಮಲ್ಲಿ ದುಡ್ಡು ಇಟ್ಟುಕೊಂಡು ಬಜೆಟ್ ಮಾಡುದು. ಎಲ್ಲವೂ ತೀರ್ಮಾನ ಮೊದಲೇ ಮಾಡಿರ್ತೇವೆ ನಾವು, ಮತ್ತೆ ಜಾರಿಗೆ ಕೂಡ ಬರ್ತದೆ. ಇವತ್ತು ಬಡವರಿಗೆ ಮನೆ ಕಟ್ಟುವವರಿಗೆ ಹತ್ತು ಲಕ್ಷದವರೆಗೆ ಹನ್ನೆರಡು ಲಕ್ಷದವರೆಗೆ ತೆರಿಗೆ ಇಲ್ಲದೆ ಇವತ್ತು ನಮ್ದು I T returns ಆಗ್ತದೆ. ದೊಡ್ಡ ದೊಡ್ಡ ಐವತ್ತು ಲಕ್ಷ ಅರವತ್ತು ಲಕ್ಷ ಮನೆ ಕಟ್ಟಲಿಕ್ಕೆ ನಮಗೆ I T ರಿಟರ್ನ್ಸ್ಗಳನ್ನು ಮಾಡಲಿಕ್ಕೆ ಎಷ್ಟು ಆಶಾದಾಯಕ ಬಜೆಟ್ ಆಗಿದೆ. ನಮ್ಮ ತಾಲೂಕಿನಲ್ಲಿ ನಡೆದಂತ ನೂರಾರು ಯೋಜನೆಗಳು ಇವತ್ತು ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಆಗಿದೆ. ನೀವೇನ್ ಹೇಳ್ತೀರಿ ಕಾಂಗ್ರೆಸ್ನವರು? ಈ ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕಿಗೆ ನೀವೇನ್ ಹೇಳ್ತೀರಿ ಹೇಳಿ? ಇದು ಒಂದು ಸಾಧನೆ ಅಲ್ವಾ ನಮ್ದು? ಆನೆಕೆರೆ ಬಸದಿ ಹತ್ರ ನಾವು ಮಾಡಿದ ಕೆಲಸಗಳು ಸಾಧನೆ ಅಲ್ವಾ? ನಮಗೆ ಪರಶುರಾಮ ಥೀಮ್ ಪಾರ್ಕ್ ಯಾಕೆ ಬೇಕಿತ್ತು? ಈ ಕಾರ್ಕಳವನ್ನು ನಾವು ಪ್ರವಾಸಿಧಾಮ ಮಾಡಬೇಕಿತ್ತು. ಯಾರಿಗೆ ಬೇಕ್ರಿ? ಎಲ್ಲರಿಗಾಗ್ತಿತ್ತು. ಎಷ್ಟು ಜನ ಬಂದರು ನೋಡಿದ್ರು. ನೀವು ಮಣ್ಣಾಕಿ ಕಲ್ಲಾಕಿ ಏನೇ ಹಾಕ್ಲಿ, ಮುಂದೊಂದು ದಿನ ಪರಶುರಾಮ ಥೀಮ್ ಪಾರ್ಕ್ ಅನ್ನು ನೀವು ಈ ಚುನಾವಣೆವರೆ ನಿಲ್ಲಿಸಿದ್ರು ಜನ ಯಾರು ತಪ್ಪು ತಿಳ್ಕೊಳ್ಳಲ್ಲ. ಎಷ್ಟು ಹಣ ಬಂದಿದೆ ಅದಕ್ಕಿಂತ ಹೆಚ್ಚು ಹಣ ಪರಶುರಾಮ ಥೀಮ್ ಪಾರ್ಕಿಗೆ ಖರ್ಚಾಗಿದೆ. ಮುಂದಿನ ಹಣ ನಮ್ಮ ಅಧಿಕಾರ ಬಂದಾಗ ನಾವು ಸಂಪೂರ್ಣ ಮಾಡುವ ಶಕ್ತಿ ನಮಗಿದೆ. ನೀವು ಕೋರ್ಟಿಗೆ ಹೋಗಿ ಕಾರ್ಮಿಕರನ್ನು ಜೈಲಿಗೆ ಹಾಕಿ ಏನು ಪ್ರಯೋಜನ ಆಗುದಿಲ್ಲ.
ನೂರಾರು ವಿಷಯಗಳಿದ್ದಾವೆ, ನಾವು ಕೂಡ ಮಾಡ್ತಾ ಇರ್ತೇವೆ. ಯಾವ ಸ್ಥಳೀಯ ಶಕ್ತಿ ನಮ್ಮನ್ನು ಅಂದಾಜಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ರಸ್ತೆ ಮೇಲೆ ಹೋಗುವನಿಗೆ ಕೇಸ್ ಆಗ್ತದೇನ್ರಿ? ನಿಮ್ ಸರ್ಕಾರ ಇಡೀ ದೇಶದಲ್ಲಿ ಎಲ್ಲಿದೆ? ಕಾಂಗ್ರೆಸ್ ಎಲ್ಲಿದೆ? ಎಷ್ಟು ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆ, ದೇಶದಲ್ಲಿದೆ, ಎಲ್ಲಾ ಕಡೆ ಇದೆ. ನೀವು ಅಧಿಕಾರಕ್ಕೆ ಬಂದಿದ್ದು ನೀವು ಮಾಡುವ ರೀತಿ ನೋಡಿದ್ರೆ ಇದೇ ಪ್ರಥಮ ಬಾರಿ, ಇದೇ ಕೊನೆಯ ಬಾರಿ ಅನ್ನುವ ರೀತಿ ಇದೆ. ಇನ್ನು ನೀವು ಚುನಾವಣೆಗೆ ನಿಲ್ಸೋ ನಿಲ್ಲೋದಿಲ್ವಾ ಕಾಂಗ್ರೆಸ್ಸಿಗರೇ? ನಿಮ್ಮ ಈ ರೀತಿಯ ಅಧಿಕಾರದ ದರ್ಪವ? ನೀವು ದೇವಸ್ಥಾನಗಳ ಹಬ್ಬಗಳನ್ನು ಮಾಡ ಮಾಡ್ಲಿಕ್ಕೆ ಬಿಡುವುದಿಲ್ಲ, ದೇವಸ್ಥಾನದಲ್ಲಿ ಆ, ನಮ್ಮ ಆಗುವಂತ ಕೋಳಿ ಪಡೆಯನ್ನು ಮಾಡಲಿಕ್ಕೆ ಬಿಡುವುದಿಲ್ಲ. ಜನಪದ ಕ್ರೀಡೆ ಸ್ವಾಮಿ, ಕರಾವಳಿಯ ಸಂಸ್ಕೃತಿ, ಕಂಬಳ, ಮೀಯಾರ ಕಂಬಳದ ಹೆಸರು ಹೇಳ್ತೀರಿ, ಅದರಲ್ಲಿ ರಾಜಕೀಯ ಮಾಡ್ತೀರಿ, ಕಂಬಳಗಳಲ್ಲಿ ರಾಜಕೀಯ ಮಾಡ್ತೀರಿ. ಏನ್ರಿ ನಿಮ್ದು ಕತೆ? ನಮಗೆ ಸಾಧ್ಯ ಇಲ್ವಾ ಪ್ರತಿಭಟನೆ ಮಾಡಲಿಕ್ಕೆ? ನಮಗೆ ಕಾನೂನಿಲ್ವಾ? ನಮ್ಮಲ್ಲಿ ವಕೀಲರಿಲ್ವಾ? ನಮ್ಮಲ್ಲಿ ಕೂಡ ಮೀಡಿಯಾದವರು ಇಲ್ವಾ? ನ್ಯಾಯ ಬರೀಲಿಕ್ಕೆ, ನಮ್ಮ ನ್ಯಾಯ ವಿಷಯಗಳನ್ನು ಬರೀಲಿಕ್ಕೆ ಮೀಡಿಯಾ ಇಲ್ವಾ? ಯಾವುದಿಲ್ಲ ನಮ್ಮಲ್ಲಿ. ಯಾವುದು ಕಮ್ಮಿ ಆಗಿದೆ? ಜನಶಕ್ತಿ ಕಮ್ಮಿ ಆಗಿದಾ? ನಿರಂತರ ವಿನ್ ಆಗುವ ನಮಗೆ ಕಾರ್ಕಳದಲ್ಲಿ ಯಾವ ಶಕ್ತಿನೂ ಕಮ್ಮಿ ಆಗಿಲ್ಲ. ಆದ್ರೆ ಗಾಂಭೀರ್ಯತೆ ಬೇಕು, ತೂಕ ಬೇಕು ಅನ್ನುವ ಕಾರಣಕ್ಕೆ ನಾವು ಯಾವುದೇ ಸ್ಟೇಟ್ಮೆಂಟಿಗೆ ಕೌಂಟರ್ ಸ್ಟೇಟ್ಮೆಂಟ್ ಅನ್ನು ಕೊಡುವುದಿಲ್ಲ. ಆದ್ರೆ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ನಮ್ಮಲ್ಲಿ ಪ್ರತಿ ಒಬ್ಬ ವೋಟರ್ ಕೂಡ ನಿಮಗೆ ಕೌಂಟರ್ ಕೊಡ್ತಾನೆ. ಮುಂದಿನ ಚುನಾವಣೆಯಲ್ಲಿ ನಿಮಗೆ ಈರುಗಂಟೆ ಇಲ್ಲದಷ್ಟು ಕೌಂಟರ್ ಕೊಡ್ತಾನೆ. ದಯವಿಟ್ಟು ಬಂಧುಗಳೇ, ಬಹಳಷ್ಟು ಕ್ಷೇತ್ರದ ದೊಡ್ಡ ದೊಡ್ಡ ಜನ ಇದ್ದಾರೆ, ಬಹಳಷ್ಟು ವೇದಿಕೆ ನಮಗೆ ಸಿಗುವುದಿದೆ. ಎಲ್ಲ ಯೋಜನೆಯನ್ನು ಫ್ಲಾಪ್ ಮಾಡಿದ್ದಾರೆ. ಇವರು ಕಮಿಷನ್ ಹೇಳ್ತಾರೆ, ಇವರು ಕಮಿಷನ್ ಅಲ್ಲ. ವಾಲ್ಮೀಕಿ ಹಗರಣದಲ್ಲಿ ಯಾವುದೇ ಯೋಜನೆ ಮಾಡದೆ ಸರ್ಕಾರ ದುಡ್ಡನ್ನು ನೇರವಾಗಿ ತಿಂದಿದ್ದಾರೆ. ಇದಕ್ಕಿಂತ ದೊಡ್ಡ ದುರಂತ ಬೇಕೇನ್ರಿ? ಒಬ್ಬ ಮಿನಿಸ್ಟರ್ ಒಬ್ಬ ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ದಾರೆ, ಇನ್ನೊಬ್ಬ ಮೊನ್ನೆ ಮುಖ್ಯಮಂತ್ರಿಗಳ ಆಪ್ತ ಸಲಹೆಗಾರ ರಾಜೀನಾಮೆ ಕೊಟ್ಟಿದ್ದಾರೆ. ನಿಮ್ಮಲ್ಲಿ ನೂರಾರು ಹುಳುಕಿರುವಾಗ ನಮ್ಮನ್ನು ಯಾಕ್ರಿ ಹೇಳ್ತೀರಿ? ನಾವು ವಿರೋಧ ಪಕ್ಷದಲ್ಲಿ ಇದ್ದೇವೆ. ಏನಾದ್ರು ನಮ್ಮ ಪಕ್ಷದಲ್ಲಿ ಹೆಚ್ಚು ಕಮ್ಮಿ ಇದ್ರೆ ಚುನಾವಣೆ ಬರುವಾಗ ನಾವು ಸರಿ ಮಾಡಿಕೊಂಡು ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ, ನಮ್ಮ ರಾಜ್ಯದ ಮುಖ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಇವರೆಲ್ಲ ಸೇರ್ಕೊಂಡು ಈ ರಾಜ್ಯದಲ್ಲಿ ಬಿಜೆಪಿ ಇನ್ನೊಮ್ಮೆ ಅಧಿಕಾರಕ್ಕೆ ಬರ್ತದೆ. ಯಾವುದೇ ಬಿಜೆಪಿಯ ಕಾರ್ಯಕರ್ತರು ನೀವು ಭಯಪಡುವುದು ಬೇಡ. ನಿಮ್ಮ ಅಕ್ರಮ ಸಕ್ರಮವನ್ನು ನಮ್ಮ ಶಾಸಕರು ಮಾಡಿ ಕೊಡ್ತಾರೆ, ನಿಮ್ಮ ರೇಷನ್ ಕಾರ್ಡ್ ಬಗ್ಗೆ ಹೋರಾಟ ಮಾಡ್ತಾರೆ. ಇಲ್ಲಿ ನಡೆದಂಥ ನೂರಾರು ಅವ್ಯವಹಾರದ ವಿರುದ್ಧ ನಾವೆಲ್ಲ ಶಕ್ತಿಯುತವಾಗಿ ನಮ್ಮ ಜಿಲ್ಲೆಯ ನಮ್ಮ ಜಿಲ್ಲೆಯ ಯಕ್ಷಗಾನದ ಬಗ್ಗೆ ಮಹಾವೀರರು ಹೇಳ್ತಾ ಇದ್ದಾರೆ. ಯಕ್ಷಗಾನವನ್ನು ಹತ್ತು ಗಂಟೆಗೆ ನಿಲ್ಲಿಸ್ತಾರೆ. ನಮ್ಮ ಜನಪದ ಸಂಸ್ಕೃತಿ ಏನ್ರಿ ರೂಲ್ಸ್ ನಿಮ್ದು? ಯಾವುದೇ ಇದು ಬೇರೆ ಬೇರೆ ಜಾಗದಲ್ಲಿ ನಿಮಗೆ ಕಾಂಗ್ರೆಸ್ನವರಲ್ಲಿ ಬೆಳಿಗ್ಗೆವರೆಗೆ ಮೈಕೆ ಇದ್ರೆ ಈ ಅಧಿಕಾರಿಗಳಿಗೆ ಕಿವಿ ಕೇಳಿಸುವುದಿಲ್ಲ.